ಹಲೋ, ಮೊದಲಂಗೆ ಕನ್ನಡ ಫಿಲ್ಮ್ ಯಾವುದು ಬರ್ತಾಯಿಲ್ಲ. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಇದ್ದಾಗೆಲ್ಲ ಆವಾಗ ಒಳ್ಳೆ ಒಳ್ಳೆ ಫಿಲ್ಮ್ ಬರೋವು. ಈಗಂತ ಹೇಳ್ಕೊಳ್ಳೋ ಫಿಲ್ಮ್ ಯಾವುದಿಲ್ಲ. ಟೈಮ್ ಪಾಸ್ ಮಾಡೋಕ್ಕೂ ಆಗಲ್ಲ ಏನು ಸರ್. ದಯವಿಟ್ಟು ಈ ಈ ಒಳ್ಳೆ ಇದು ಒಳ್ಳೆ ಫಿಲ್ಮ್ ಹಾಕಾರ ಸೆಕೆಂಡ್ ರೌಂಡು ನೋಡಿ, ಒಳ್ಳೆ ಪಿಕ್ಚರು. ಸರ್ಜುನ್ ಸರ್ಜಾ ಮಗ ಇವರು. ಅವನು ಸರ್ಜುನಪ್ಪನೂ ಅವರಪ್ಪನೂ ಒಳ್ಳೆ ಆ್ಯಕ್ಟರು. ಹಾಂ, ದಯವಿಟ್ಟು.
ಸರ್, ಇತ್ತೀಚೆಗೆ ಕನ್ನಡ ಚಿತ್ರರಂಗ ಬೆಳವಣಿಗೆಯಲ್ಲಿ darshan ಅವ್ರದ್ದು ಒಂದು ಆರೋಪ ಇದೆ darshan ಮೇಲೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ಅವ್ರು ಇದು ಆರು ಅಂದ್ರೆ ಏನು ಅವ್ರು ಅವ್ರ ಕೈಯಿಂದ ಅವ್ರು ಮಾಡ್ಕೊಂಡಿದ್ದು.
ಹ್ಮ್
ಅವ್ರಿಗೇನು ಹೇಳಿದ್ರ ಅಭಿಮಾನಿಗಳು ಏನು ಹೇಳಿಲ್ಲವಲ್ಲ ಅವ್ರಿಗೆ ಈ ಥರ ಮಾಡ್ಕೊ ಅಂತ.
ಹ್ಮ್ ಹ್ಮ್
ಅದಕ್ಕೊಂದು ಹೆಸರು ಕೆಟ್ಟ ಹೆಸರು ತಗೊಂಡ ಅಷ್ಟೇ.
ಈ ಸ್ಟಾರ್ ವಾರ್ಗಳು ಅನ್ನೋದು, ಈ ಕಾಮೆಂಟು, ಈ ಪೋಸ್ಟ್ ಅನ್ನೋದು ಮಾಡ್ತಾರೆ ಈ ಫ್ಯಾನ್ಸ್ಗಳು, ಆರ್ ಆರ್ ಅದು ಇದೆ ಅಂತ ಫ್ಯಾನ್ಸ್ಗಳು.
ಹ್ಞೂ ಫ್ಯಾನ್ಸ್ಗಳಿಗೇನು ಸರ್, ಸ್ವಲ್ಪ ಈ ಕಡೆ ಅಮೌಂಟ್ ಕೊಟ್ಟರೆ ಆ ಕಡೆ ಹೋಗ್ತಾರೆ, ಇಲ್ಲ ಈ ಕಡೆ ಹೋಗ್ತಾರೆ.
ಹ್ಮ್
ಇದೆಲ್ಲ ನಡೀತಾರೆ, ಅದೆಲ್ಲ ಅವ್ರ ಬಾಯಿಂದಾನೆ ಅಲ್ವಾ?
ಹ್ಮ್ ಹ್ಮ್
ಇದೆಲ್ಲ ಮಾಡಬಾರ್ದು. ಒಳ್ಳೆ ಸ್ಟಾರ್ ಆಗಿಬಿಟ್ಟು ಈ ಥರ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಲಾಸ್ಟ್ ಟೈಮು ಅವೇ ಜೈಲಲ್ಲಿದ್ದ ಒಂದು ಆರು ಒಂದು ಹದಿನೇಳರಿಂದ ಹನ್ನೆರಡು ವರ್ಷ ಮೂರು ಜೈಲಲ್ಲಿದ್ದ ಅಲ್ವಾ?
ಎಲ್ಲೋ ಒಂದು ಹೆಣ್ಣಿನ ಸಹವಾಸ ಮಾಡಿ ಕೆಟ್ಟರಾಗಿರು ಅಂತನಾ?
ಹೆಣ್ಣಿನ ಸೊಸೆ ಮಾಡಿ ಕೆಟ್ಟರೆ ಇದು ಇದೇ ಆಗೋದು ಅನುಕೂಲ ಅಲ್ವಾ?
ಹಾಂ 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 ಹ್ಮ್ ಏನ್ ಹೇಳ್ತೀರಾ ಅದ್ರ ಬಗ್ಗೆ? ಆ ಆ ಆರೋಪದ ಬಗ್ಗೆ, darshan ಮೇಲೆ ಆ ಥರ ಆರೋಪ ಇದೆಯಲ್ಲ, ಆ ಆರೋಪದ ಬಗ್ಗೆ ಏನ್ ಹೇಳ್ತೀರಾ ನೀವು?
ಆ ಆರೋಪ ಏನು ಹೇಳೋಣ ಸರ್, ಅವ್ರು ತಿಳ್ಕೊಂಡು ಮುಂದೆ ಏನು ಮಾಡ್ತಿರೋ ವ್ಯವಸ್ಥೆ ಅವ್ರು ಸೇರಿದ್ದು, ನಾವೇನು ಹೇಳೋಕ್ಕಾಗಲ್ಲ.
ನೀವು ಇತ್ತೀಚೆಗೆ ಸುಮಾರು ವರ್ಷದಿಂದ ಚಿತ್ರ- ಕನ್ನಡ ಚಿತ್ರರಂಗ ನೋಡ್ಕೊ ಬರ್ತಾ ಇದ್ದೀರಾ.
ನಾನು ಐವತ್ತು ನಿಮಿಷ ನೋಡ್ತಾ ಇದ್ದೀನಿ ಸರ್ ಫಿಲ್ಮ್ ಕನ್ನಡ ಎಲ್ಲ.
ಹ್ಮ್ ಆಗಿನ ಚಿತ್ರರಂಗಕ್ಕೂ ಈ ಚಿತ್ರರಂಗಕ್ಕೂ ಏ- ಏನ್ ಡಿಫ್ರೆಂಟ್ ಇದೆ?
ಒಂದು ಫಿಲ್ಮ್ ಬಿಡಲ್ಲ ನಾನು ಕನ್ನಡ. ಯಾವ್ದು ಹೇಳಿ?
ಕನ್ನಡ ಚಿತ್ರರಂಗನ ಈಗ ಇಪ್ಪತ್ತು ವರ್ಷದ ಚಿತ್ರರಂಗಕ್ಕೂ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಿತ್ರರಂಗಕ್ಕೂ.
ಆಗಂದ್ರೆ ಆ ಕನ್ನಡ ಫಿಲ್ಮಲ್ಲಿ ಸ್ಟೋರಿ ಬರೋದು, ಸಾಂಗ್ಸ್ ಬರೋದು ಸರ್, ಒಳ್ಳೊಳ್ಳೆ ಕಾಮೆಂಟ್ಸ್ ಸಿಕ್ಕೋದು.
ಹ್ಮ್
ಈಗ ಅಂಥದ್ದು ಏನಿಲ್ಲ. ಈಗ ಈಗ ಬರ್ತೋ ಫಿಲ್ಮ್ ಎಲ್ಲ ಬರೇ ಟೈಮ್ ಪಾಸ್ ಅಷ್ಟೇ, ಸ್ಟೋರಿ ಇರಲ್ಲ, ಹಾಂ, ಸಾಂಗ್ಸ್ ಒಳ್ಳೆ ಬರಲ್ಲ.
ಹ್ಮ್ ಈ ಚಿತ್ರರಂಗದಲ್ಲಿ ಸಿ ಕತೆ ಕೊರತೆ ಇದೆಯಾ, ಈ ನಟ ನಟಿಯರ ಕೊರತೆ ಇದೆಯಾ, ಏನ್ ಕೊರತೆ ಇದೆ ಈ ಕನ್ನಡ ಚಿತ್ರರಂಗದಲ್ಲಿ?
ಯಾವ ಫಿಲ್ಮಲ್ಲಿ ಈಗ ಬರ್ತಾ ಇರೋದ್ರಲ್ಲಿ ಈಗ ಬರ್ತದಲ್ಲಿ ಅದೇ ಅಂಥದ್ದೇನು ಹೇಳ್ಕೊಳಂಗಿಲ್ಲ ಬಿಡಿ.
ಹ್ಮ್ ಹ್ಮ್
ಹಳೆ ಫಿಲ್ಮ್ ಆದರೆ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರೆಲ್ಲ ಫಿಲ್ಮ್ ಎಲ್ಲ ಸ್ಟೋರಿ ಇರೋದು, ಆ ಫೈಟ್ ಇರೋದು, ಸಸ್ಪೆನ್ಸ್ ಇರೋದು.
ಹ್ಮ್ ಈ ಈಗ ಉದಾಹರಣೆ ದ- ಈ darshan ಅವರು ಹಿಂದಿನ ನಟರುಗಳ ಹತ್ರ ಏನಾರು ಕಲಿಯಂಥದ್ದು ಏನಾರು ಇತ್ತಾ? ಈಗ ರಾಜ್ಕುಮಾರ್, ಶಂಕರ್ ನಾಗು, ಹ್ಮ್ ಅವ್ರ ಹತ್ರ ಏನು ಪಾಠ ಏನು ಕಲೀಲಿಲ್ವಾ darshan ಅವರು?
ಅವ್ರದ್ದು ಕಲಿಯೋದು ಮಸ್ತಾಗಿತ್ತು ಅವರು. ಹ್ಞೂ ಅವರಪ್ಪ ಅವರಪ್ಪ ಒಳ್ಳೆ ವ್ಯಕ್ತಿ. ಯಾರು ಹೇಳಿ?
ಶ್ರೀನಿವಾಸ್.
ತೂಗುದೀಪ್ ಶ್ರೀನಿವಾಸು ಅವರೆಲ್ಲ ಹಳೆ ಫಿಲ್ಮ್ ಅವರು, ಅವ್ರು ಚೆನ್ನಾಗಿ ಇದು ಮಾಡೋರು.
ಹ್ಮ್ ಅಪ್ಪನಿಗೆ ತಕ್ಕ ಮಗ ಆಗ್ಲಿಲ್ವಾ?
ಪಕ್ಕ ಮೊದಲಾಗಿದ್ದ, ಈಗ ಆಗಲಿಲ್ಲ ಅವನು.
ಈಗಾಗಿಲ್ಲ.
ಈಗ ಹೆಸರು ಕೆಡಿಸ್ಕೊಂಡ್ಬಿಟ್ಟ.
ಈಗ ಅವ್ರ ತಮ್ಮನು ಕೂಡ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರು, ದಿನಕರ್ ತೂಗುದೀಪು, darshan ಅವ್ರ ತಮ್ಮನು ಕೂಡ ಇದೇ ಇದ್ರಲ್ಲಿ ಸಾರ್ಥಿ ಕೂಡ ರಿಲೀಸ್ ಮಾಡಿದ್ದೀರಾ ಇದೇ ಥಿಯೇಟ್ರಲ್ಲಿ, ನರ್ತಕಿ ಥಿಯೇಟ್ರಲ್ಲಿ.
ಹ್ಞೂ ಹಾಂ, ಸಾರ್ಥಿ ಚೆನ್ನಾಗಿತ್ತು ಫಿಲ್ಮ್. ಹ್ಞೂ
ಆಗಿನ ಇದ್ರಲ್ಲಿ ಸರ್ ನೋಡಿದ್ರೆ darshan ಅವ್ರು ಯಾವ ಥರ ನೋಡಿದ್ರ ನೀವು?
ಯಾವ ಥರ
darshan ಅವ್ರ ಆಗಿನ ಇದ್ರಲ್ಲಿ ಏನಾರ darshan ಯಾವ ಥರ ಭೇಟಿ ಮಾಡಿದ್ದೀರಾ, ನೋಡಿದ್ದೀರಾ ನೀವು?
ಇಲ್ಲ, ನಾವು ನೋಡಿ ಫಿಲ್ಮ್ ನೋಡ್ತಾ ಇರ್ತೀವಲ್ಲ ನಾವು, ಚೆನ್ನಾಗಿ ಫಿಲ್ಮ್ಗಳು ನೋಡ್ತೀವಿ.
ಹ್ಮ್ ಹ್ಮ್ ಕೊನೆಯದಾಗಿ ಸರ್, ಈ ಆರೋಪದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಹಾಂ,
ಈ ಆರೋಪದ ಬಗ್ಗೆ, darshan ಮೇಲಿರೋ ಒಂದು ಕೊಲೆ ಆರೋಪ ಇದೆಯಲ್ಲ, ಆರೋಪದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಏನೋ ಸೆಟಲ್ಮೆಂಟ್ ಮಾಡ್ಕೋಬೇಕು, ಏನಾಗ್ತಿತ್ತು ಮುಂದಕ್ಕೆ ನೋಡ್ಕೋಬೇಕು, ಕಾದು ನೋಡ್ಬೇಕು ಏನಾಗ್ತಿತ್ತು ಅಂತ.
ಒಬ್ಬ ನಟ ಆದವನು ಒಬ್ಬ ಮ- ಹ್ಮ್ ಹ್ಮ್
ಈ ಥರ ಮಾಡಬಾರ್ದು. ಈ ನಟ ಆಗಿದ್ದರು ಕೆಲವರಿಗೆ ಸಹಾಯ ಮಾಡೋಕೆ ಆಗುತ್ತೆ ಹೊರತು ಈ ಥರ ಮಾಡಬಾರ್ದು.
ಹ್ಮ್
ಈಗ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಶಾರುಖ್ ಖಾನು, ಸಲ್ಮಾನ್ ಖಾನು ಅವರೆಲ್ಲ ಸಹಾಯ ಮಾಡ್ತಾರೆ.
ಹ್ಮ್
ಇದು ಬಿಟ್ಟಾರ ಅವರು. ಎಂಥದ್ದು ಅವ್ರು ಸಹಾಯ ಮಾಡ್ತಾರಲ್ಲ, ಸ್ಕೂಲ್ ನಡೆಸ್ತಾರೆ, ಏನೇನೋ ಮಾಡ್ತಾರೆ ಅವರು. ಅವ್ರು ಇನ್ನೂ ಹೆಸರು ಕೆಡಿಸ್ಕೊಳ್ಳಿಲ್ಲ ಅವರು. ಆ ಥರ ಮಾಡ್ಕೋಬೇಕು ಇವರು. ಈಗ ರಾಜ್ಕುಮಾರ್ ಮಗ ಯಾರು? ಇದು ಅಪ್ಪು.
ಅಪ್ಪು, ಪುನೀತ್ ರಾಜ್ಕುಮಾರ್. ಹ್ಮ್
ಅಪ್ಪು ಒಳ್ಳೆ ವ್ಯಕ್ತಿ, ಅವ್ರ ಹೆಸರು ಎಲ್ಲೋದ್ರೂ ಹೋಗುತ್ತೆ.
ಹ್ಮ್ ಹ್ಮ್ ಸರ್, darshan ಮೇಲೆ ಇರೋ ಆರೋಪ ಬಂದು ಚಿತ್ರರಂಗಕ್ಕೆ ಏನಾದ್ರು ಕಪ್ಪು ಚುಕ್ಕಿಯಾಗಿ ಏನಾದ್ರು ಉಳಿತದ ಏನಂತ?
ಬಡವರಿಗೆ ಅವ್ರಿಗೆ ಇವ್ರಿಗೆ ಭಾಳ ಸಹಾಯ ಮಾಡ್ತಾರೆ ಅವರು. ಸ್ವಲ್ಪ ಕಷ್ಟ. ಮೊನ್ನೆ ಪೇಪರಲ್ಲಿ ಹಾಕ್ಬಿಟ್ಟಾರಲ್ಲ ಸರ್, ಏನಂತ ಹಾಕೋರೆ, ಬ್ರ್ಯಾಂಡೆಡ್ ಅಂತ ಹಾಕೋರೆ, ಅದೇನಾಗತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮೊನ್ನೆ ಇದು ಇದು ಮೊಬೈಲೆಲ್ಲ ತೋರಿಸ್ತಾರೆ.
ಯಾಕಂದ್ರೆ ಈ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳು ಒಳ್ಳೆ ಸಿನಿಮಾ ಬರ್ತಿಲ್ಲ ಅನ್ನೋದೊಂದು, ಥಿಯೇಟರ್ ಜನ ಬರ್ತಿಲ್ಲ ಅನ್ನೋದೊಂದು.
ಈಗ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ಎಲ್ಲ ಆಕ್ಟ್ರಿಗಿಂತ ಕನ್ನಡದಲ್ಲಿ ಇದ್ದಿದ್ದು ಇವನು ಒಬ್ಬನೇ. ಯಾರು ಇವ್ರು ಬಿಟ್ಟರೆ ಸುದೀಪ್, ಇಬ್ಬರೇ ಇದ್ದಿದ್ದೀಗ.
ಹ್ಮ್ ಸುದೀಪ್. ಹ್ಮ್
ಇವ ಯಾವ ಹೆಸರು ಕಳಿಸ್ಕೊಂಬಿಟ್ಟ.
ಹ್ಮ್
ಈಗ ಅಭಿಮಾನಿಗಳು ಅವ್ರಿಗೂ ನೋಡ್ತಾರೆ, ಬೇರೆ ಏನಾಗುತ್ತೆ, ಅಸಹ್ಯ ಆಗತ್ತೆ, ಏನು ಈ ಥರ ಮಾಡಿಬಿಟ್ಟ ಹೀರೋ ಆಗಿ ಹೆಂಡತಿ ಮಕ್ಳು ಇಟ್ಕೊಂಡು ಹಾಂ ಅಂತ ಈ ಥರ ಬರ್ತೈತೆ.
ಹ್ಮ್ ಅಲ್ಲ, ಎಲ್ಲೋ ಒಂದು ಹೆಣ್ಣಿನ ಸಹವಾಸ ಮಾಡಿ ಈ ಥರ ಜೀವನ ಹಾಳು ಮಾಡ್ಕೊಂಡ್ರ ಅಥವಾ ಬೇರೆ ಏನಾದ್ರು ಇದನ್ನ ಜೀವನ ಹಾಳು ಮಾಡ್ಕೊಂಡ್ರ ಇವರು darshan ಅವರು?
ಈಗ ಇದೇ ಈಗ ಬರ್ತಾರದ ಅದು ಹೆಣ್ಣಿನ ಬಗ್ಗೆ ಬಗ್ಗೆ ತಾನೇ. ಈಗ ಅವ್ನ ಗಂಡನ ಮರ್ಡ್ರ್ ಮಾಡಿರೋದು, ಅವ್ನು ಇವ್ನು ಸೇರ್ಕೊಂಡಿರೋದು, ಅದು ಮೊನ್ನೆ ಏನೋ ನ್ಯೂಸಲ್ಲಿ ಬಂತು, ಇನ್ನು ಅದು ಇರಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅದು ನಿಜ ಸುಳ್ಳು ಅವ್ರಿಗೆ ಗೊತ್ತು, ನಾವೇನು ಮಾಡೋಕತ್ತೆ?
ಹ್ಮ್ ಒಬ್ಬ ಸರ್ ನಟ, ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಏನ್ ಮಾಡ್ಬೋದಾಗಿ ಸರ್ ಒಬ್ಬ ನಟ ಆದವನು?
ಹಾಂ, ಅವ್ನಿಗೆ ಸಹಾಯ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್.
ಅದು ಬಿಟ್ಟು ಅವ್ರ ಮೇಲೆ ಈ ದೌರ್ಜನ್ಯ ಮಾಡಿ ಈ ಥರ ಮಾಡ್ಕೊಂಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.